Hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬೆಳಗ್ಗೆನೇ ಎದ್ದು ಸ್ವಲ್ಪ ಬೇಗ ಎದ್ದಿದ್ಲು ಪಾಪು. ಬೇಗ ಇದ್ದಾಗ ನಮ್ಮಮ್ಮ ಇದ್ದಾಗ ಅವರು ಇಟ್ಕೊತಾರೆ ಪಾಪುನ. ಸೊ ನಾನು ಸ್ವಲ್ಪ ಇನ್ನು ಬೆಡ್ಡಲ್ಲಿ ಹಂಗೆ ರಿಲ್ಯಾಕ್ಸ್ ಮಾಡಿ ಬರ್ತೀನಿ. ಸೊ ಇಲ್ಲಿ ಏನೋ ಪಲ್ಯ ಮಾಡೋದಕ್ಕೆ ಅಂತ ಹೆಚ್ಕೊಳ್ತಾ ಇದ್ದರು. ಹಾಗೆ ನಿಮ್ಮ ಹತ್ರ ಪಲ್ಯದು ರೆಸ್ ರೆಸಿಪಿ ಕೂಡ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ಅಮ್ಮ ಬಿಡಿಸ್ತಾ ಇರೋದು ಮನ್ನವರೆಕಾಯಿ ಅಂತ ಹೇಳ್ತಾರಲ್ಲ, ಚಪ್ರದ ಅವರೆಕಾಯಿ, ಅದನ್ನು ಮಾಡ್ತಿದ್ದಾರೆ. ಬಟ್ ನಾನು ನಿಮಗೆ ತೋರಿಸ್ತಾ ಇರೋದು ಸೋರೆಕಾಯಿ, ಇಲ್ಲ ಅಂತ ಅಂದರೆ ಕುಂಬಳಕಾಯಿ ಯಾವುದಾದ್ರು ಅಂತಾರೆ. ಸೊ ಅದರದ್ದು ಪಲ್ಯ ಆಯಿತಾ, ಬನ್ನಿ ಶೇರ್ ಮಾಡ್ತೀನಿ. ಸೊ ಆಮೇಲೆ ಇವಳು ನಂತರ ನಾನು ಸಣ್ಣವಳಿದ್ದಾಗ ಇದೇ ಥರ ಬೆಳ್ಳುಳ್ಳಿ ತಿಂತಿದ್ನಂತೆ. ಹಸಿ ಬೆಳ್ಳುಳ್ಳಿ ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಬಟ್ ನಾನು ತುಂಬ ತಿಂತಿದ್ನಂತೆ. ನನಗೆ ಬುದ್ಧಿ ಬಂದ ಬರೋ ತನಕನೂ ನಾನು ತಿಂದಿದ್ದೀನಿ. ಹಿಂಗೆ ನಮ್ಮಮ್ಮ ಬಿಡಿಸ್ತಾಯಿದ್ರೆ ಇಸ್ಕೊಂಡು ತಿಂತಾಯಿದ್ನಂತೆ. ಸೇಮ್ ಟು ಸೇಮ್ ಅವಳು ಕೂಡ ಹಾಗೆ ಮಾಡ್ತಾಳೆ. ಅದಕ್ಕೆ ವೀಡಿಯೋ ಕ್ಯಾಪ್ಚರ್ <laughs> ಮಾಡಿಕೊಂಡೆ, ನಿಮಗೂ ತೋರಿಸೋಣ ಅಂತ. ಬನ್ನಿ ಇವಾಗ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿ ದೋಸೆ ಜೊತೆಗೂ ಚೆನ್ನಾಗಿರುತ್ತೆ ಆಯಿತಾ. ಸೊ ಇದಕ್ಕೆ ಮೇನ್ ಬೇಕಾಗಿರೋದು ಕುರುಶಣಿ ಅಂತ ನಾವು ಕರಿತೀವಿ. ಸೊ ಬೆಂಗಳೂರು ಕಡೆ ಸ್ವಲ್ಪ ಬೇರೆಯವರೆಲ್ಲ ಹುಚ್ಚೆಳ್ಳು ಅಂತ ಕರೀತಾರೆ. ಸೊ ಅದನ್ನು ಚೆನ್ನಾಗಿ ಚಟಪಟ ಅಂತಿದೆ ನೋಡಿ, ಈ ಥರ ಹಂಗೆ ಚಟಪಟ ಅನ್ನೋ ತನಕನೂ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಶೇಂಗಾ, ಸ್ವಲ್ಪ ಎಳ್ಳು ಇದನ್ನು ಹಾಕ್ಕೊಂಡಿದ್ದೀವಿ. ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದನ್ನು ಅಷ್ಟೇ ಒಂಚೂರು ಡ್ರೈ ರೋಸ್ಟ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಸೊ ಅದ್ರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ ಏನು ಬೇಕಾಗಲ್ಲ. ಸೊ ಅದ್ರ ಜೊತೆಗೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೋಬೇಕಾಯ್ತಾ. ಚೂರು ನೀರು ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ದೆ ಇಲ್ಲ ಅಂದರೆ ತುಂಬ ತರಿ ತರಿ ಆಗುತ್ತೆ. ಸೊ ಕ್ಲೀನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ನೆಕ್ಸ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ ಬಾಣಲಿಗೆ. ಈಗ ನಾರ್ಮಲಾಗಿ ಡೈರೆಕ್ಟಾಗಿ ಈರುಳ್ಳಿನ ಹಾಕ್ಕೋತಾ ಇದ್ದಾರೆ. ಸೊ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಪೇಸ್ಟು, ಅದನ್ನು ಹಾಕ್ಕೊಳ್ಳೋದು. ನೋಡಿ, ಕುರುಶಿನಿ ನೀವು ಎಷ್ಟೇ ಫೈನಾಗಿ ಇದು ಮಾಡಿದ್ರು ಅದು ಸಣ್ಣ ಸಣ್ಣಕ್ಕೆ ಹಾಗೆ ಇದ್ದೇ ಇರುತ್ತೆ. ಸೊ ಅದು ಪರ್ಫೆಕ್ಟಾಗಿ ಆಗುತ್ತೆ. ಆಮೇಲೆ ಸ್ವಲ್ಪ ಅರಶಿನ ಹಾಗೆ ಟೊಮೆಟೊನ ಹಾಕ್ಕೊಂಡಿದ್ದೀವಿ. ಟೊಮೆಟೊ ಒಂದೆರಡು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಆಮೇಲೆ ಮನೆಯಲ್ಲಿ ನೀವೆಲ್ಲ ಯಾವಾಗಲೂ ಸಾಂಬಾರಿಗೆ ಯೂಸ್ ಮಾಡ್ತಿರಲ್ಲ ಸಾಂಬಾರು ಪೌಡ್ರ್, ಅದನ್ನು ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ. ಸೊ ಹಾಗೆ ಸೋರೆಕಾಯಿ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಹಾಕ್ಕೊಂಡಿದ್ದೀವಿ. ಇದೇ ತರಕಾರಿ ಎಲ್ಲ ಇದೇ ಥರ ಮೆಥಡಲ್ಲಿ ನೀವು ಜವಳಿಕಾಯಿ ಹಾಕ್ಕೊಂಡು ಮಾಡಿದ್ರೆ ಆಸಮ್ ಜವಳಿಕಾಯಿ ಪಲ್ಯ. ಸೊ ನೀವು ಜವಳಿಕಾಯಿ ಹಾಕ್ಕೋಬೋದು, ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಇದೆಲ್ಲ ಧಾರವಾಡ, ಉತ್ತರ ಕರ್ನಾಟಕ ಆ ಕಡೆ ಮಾಡ್ತಾರಲ್ಲ, ಸೊ ಆ ಕಡೆ ಎಲ್ಲ ಹೀಗೆ ಕುರುಶಣಿ ಹಾಕಿ ಮಾಡೋದು. ಏನು ಮಾಡಿದ್ರು ಕುರುಶಣಿ ಹಾಕ್ತಾರೆ. ನಮಗೂ ಅದು ತುಂಬ ಇಷ್ಟ ಆಗುತ್ತೆ. ಸೊ ಆಮೇಲೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದಾರೆ ಇವಾಗ.
ಒಂದು ಎರಡು ಎರಡರಿಂದ ಮೂರು ಲೋಟ, ಯಾಕೆಂದರೆ ಚೆನ್ನಾಗಿ ಬೇಯಬೇಕದು.
ಅಲರ್ಟ್ಸ್
ಸೊ ಚೆನ್ನಾಗಿ ಬೆಂದಮೇಲೆ ನೋಡಿ, ಈ ಥರ ಚೆನ್ನಾಗಿ ಬೆಂದಮೇಲೆ ಅದು ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಸೊ ಈ ಕಡೆ ಅಮ್ಮ ರೊಟ್ಟಿ ಕೂಡ ಮಾಡ್ತಿದ್ದಾರೆ. ಇದು ಅಕ್ಕಿ ರೊಟ್ಟಿ ನಾವು ಅನ್ನ ಹಾಕಿ ಮಾಡ್ತಾರೆ.
ಉಲ್ಟಾ ಮಾಡಮ್ಮ.
ನೈಟ್ ಅನ್ನ ಉಳಿದಿರುತ್ತೆ, ಇಲ್ಲ ಅಂದರೆ ಉಳಿದಿಲ್ಲ ಅಂದ್ರೂ ಒಟ್ಟು ಅನ್ನ ಮಾಡಿಕೊಂಡು ಅನ್ನಕ್ಕೆ ಹಿಟ್ಟನ್ನ ಚೆನ್ನಾಗಿ ಮಿದ್ದು ಮಾಡೋದು. ಸ್ವಲ್ಪ ದಪ್ಪ ಅಂದರೆ ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳನೂ ಅಲ್ಲ. ನನಗೆ ಯಾಕೆ ನಮ್ಮ ಅಮ್ಮ ಹಂಗೆ ಮಾಡ್ತಾರೆ ಅಂದರೆ, ನಂಗೆ ಚಿಕ್ಕವಳಿಂದ ನನಗೆ ಈ ಥರ ಬಿಡಿಸ್ಕೊಂಡು ತಿಂದು ಇಷ್ಟ. ಸೊ ಯಾರದೇ ಮನೆಗೆ ಹೋಗಲಿ, ಅದು ಎಷ್ಟೇ ತೆಳ್ಳಗಿರಲಿ, ನನಗೆ ರೊಟ್ಟಿ ಹಿಂಗೆ ಬಿಡಬೇಕು. ಸೊ ಆವಾಗ ಟೇಸ್ಟೇ ಬೇರೆ. ಅದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.
ನಂಗೆ ಗೊತ್ತಿದೆ, ಸುಮ್ಮನೆ ಇರು.
ಆಮೇಲೆ ರೊಟ್ಟಿ ಬಿಡಿಸ್ಕೊಂಡು ನೋಡಿ, ಪಲ್ಯ ಈ ಕನ್ಸಿಸ್ಟೆನ್ಸಿ ತನಕ ಮಾಡಿಕೊಂಡು, ಸೊ ಅದಕ್ಕೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ಯೂಶ್ವಲಿ ನಾನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಫುಡ್ಗೂ ತುಪ್ಪ ಹಾಕೋತೀನಿ. ಈ ಚಿತ್ರಾನ್ನ, ಮೊಸರನ್ನ ಅಂಥದಕ್ಕೆ ಹಾಕ್ಕೊಳ್ಳಲ್ಲ ಅಷ್ಟೇ. ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಊಟಕ್ಕೂ ನನಗೆ ತುಪ್ಪ ಅನ್ನೋದು ಬೇಕೇ ಬೇಕು. ಸೊ ಎಲ್ಲ ಆಯಿತು, ತಿಂಡಿ ತಿಂದು ಬನ್ನಿ. ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಶಿವಮೊಗ್ಗದಲ್ಲಿ ನಿಯರ್ ಇರೋರು. ಇದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರೂ ನೋಡಿರಲ್ಲ. ಸೊ ನಾನು ಅಷ್ಟು ದಿನ ಇದ್ದರು, ನಮ್ಮ ತೋಟದ ಹತ್ರ ಅಷ್ಟು ಓಡಾಡಿದ್ರು ನನಗೆ ಈ ಥರದೊಂದು ಪ್ಲೇಸ್ ಇದೆ ಅಂತಲೇ ಗೊತ್ತಿರಲಿಲ್ಲ. ಸೊ ಇಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಗೊತ್ತಿರಲಿಲ್ಲ. ಅದಕ್ಕೆ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಇದೊಂಥರ ಮಿನಿ ಮುಳ್ಳಯ್ಯನಗಿರಿ ಥರನೇ ಅಂದ್ಕೊಳ್ಳಿ. ಸೊ ರಂಗ್ ರಂಗನಾಥ ಸ್ವಾಮಿ ದೇವಸ್ಥಾನ, ಬಿಳಿಗಿರಿ ರಂಗನ ತಿಟ್ಟು, ಅದು ಏನು ನನಗೆ ಅಷ್ಟು ಕ್ಲೀನಾಗಿ ಗೊತ್ತಿಲ್ಲ, ಆಮೇಲೆ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ತೀನಿ ಆ ದೇವಸ್ಥಾನದ ಹೆಸರು. ಜಾತ್ರೆಗೆ ಹೋಗಿದ್ನಲ್ಲ, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ. ಸೊ ಜಾತ್ರೆಲಿ ಬರೀ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಎಂತೆಂಥ ಬ್ರಾಸ್ಲೆಟ್ ಮಾರ್ತಾಯಿದ್ರು ಗೊತ್ತಾ. ಅಲ್ಲೇ ಒಂದು ಇಷ್ಟ ಆಯಿತು ಅಂತ ಇದು ನಾನು ನನ್ನ ಕಸಿನ್ ಎಲ್ಲ ತೊಗೊಂಡ್ವಿ ಅಲ್ಲಿ. ಇಲ್ಲಿ ನೋಡಿ, ಇದು ತುಂಬ ಒಂದು ನೂರೈವತ್ತು ಮೆಟ್ಲು ಹತ್ತಬೇಕಾಗತ್ತೆ. ಆಲ್ಮೋಸ್ಟ್ ಒಂದು ಫಿಫ್ಟಿ ಸ್ಟೆಪ್ಸು ಪಾಪು ಹತ್ತಿದ್ದಾಳೆ. ಅವಳು ನಾನೇ ಹತ್ತುತ್ತೀನಿ ನಾನೇ ಹತ್ತುತ್ತೀನಿ ಅಂತ ಅವಳೇ ತುಂಬ ಹತ್ತಿದ್ಲು. ಕೆಲವೊಂದು ಕಡೆ ಏನು ಮಾಡ್ಬಿಟ್ಟಿದ್ದಾರೆ ಅಂದರೆ, ಒಂದೊಂದು ಸ್ಟೆಪ್ಪು ನಮ್ಮ ಪಾಪಣಿ ಇದ್ದಾಳಲ್ಲ ಅಷ್ಟಷ್ಟು ಎತ್ತರ ಇತ್ತು ಹೋಗ್ತಾ ಹೋಗ್ತಾ. ಸೊ ಅಂಥದ್ದು ಕಷ್ಟ ಆಗೋದು, ಅಂಥದ್ದು ಹತ್ತಿಸ್ತಾ ಇದ್ವಿ ನೋಡಿ ಇಲ್ಲಿ. ಇದು ಒಂದೊಂದು ತುಂಬ ಹೈಟ್ ಇತ್ತು. ಸೊ ಅವಳಿಗೆ ಕಷ್ಟ ಆಗೋದು, ಅದನ್ನೂ ಹತ್ತು ಹತ್ತುತ್ತಾ ಇದ್ಲು, ಬಿಡ್ತಾ ಇರಲಿಲ್ಲ. ನಮಗೆ ಸ್ವಲ್ಪ ಭಯ ಆಗ್ತಾಯಿತ್ತು, ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಆಮೇಲೆ ಹತ್ತುತ್ತಾ ಹತ್ತುತ್ತಾ ಸ್ವಲ್ಪ ಸ್ವಲ್ಪ ಹತ್ಕೊಂಡೆ ಸುಧಾರಿಸ್ಕೊಂಡು ಹೋದ್ವಿ. ಯಾಕೆಂದರೆ ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀವಿ, ಹತ್ತಕ್ಕೆ ಆಗ್ತಿಲ್ಲ, ಬಿಸಿಲು ಬೇರೆ. ಸೊ ಹಂಗೆ ಹತ್ತಿ ಬಂದ್ವಿ ಮೇಲೆ. ಮೇಲಿಂದ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ವ್ಯೂ. ಇದು ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸೋ ಗೊತ್ತಿಲ್ಲ, ಸ್ವಲ್ಪ ಮಿಸ್ಟ್ ಇರುತ್ತೆ, ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ.
ಓಯ್, ಬರ್ತೀನಿ ರೇ.
ಇನ್ನು ಇಲ್ಲಿ ಸ್ವಲ್ಪ ಇನ್ನು ಗ್ರೀನ್ರಿ ಆಗುತ್ತಲ್ಲ, ಇನ್ನೂ ಒಂಚೂರು ಈ ಮಾನ್ಸೂನ್ ಸೀಸನಲ್ಲಿ ಬಂದರೆ ಅಂತೂ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಬಂದರೆ ಈ ಥರದ್ದೊಂದು ಪುಟ್ಟ ದೇವಸ್ಥಾನ ಅಷ್ಟೇ, ತುಂಬ ಪುಟ್ಟ ದೇವಸ್ಥಾನ.
ನಿಮಗೆ ಕಾಣಿಸುತ್ತೆ ನೋಡಿ. ಇಲ್ಲಿ ಮೇಲೆ ಹತ್ಕೊಂಬಂದು ಯಾವತ್ತೂ ಹಿಂಗೆ ನೀರು ಕುಡ್ದಿದ್ದಲ್ಲ ಇದು, ಅರ್ಧ ಬಾಟ್ಲು ಇತ್ತದು ನೀರು. ಬರೋಷ್ಟೊತ್ತಿಗೆ ಅಷ್ಟು ಖಾಲಿ ಮಾಡಿ ಎಳೆ ಗಟ್ಟ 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 ಕುಡಿದ್ಲು ನೀರನ್ನ. ಸೊ ಚೆನ್ನಾಗಿ ಅನಿಸುತ್ತೆ, ಒಂಥರ ಪೀಸಾಗಿರತ್ತೆ. ಎಷ್ಟೇ ಬಿಸಿಲಿದ್ರೂ ದೇವಸ್ಥಾನದೊಳಗೆ ತಣ್ಣಗಿರುತ್ತೆ. ಸೊ ಚಿಕ್ಕ ದೇವಸ್ಥಾನ, ಮತ್ತು ತುಂಬ ಜನ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ ಹೇಳ್ತಾಯಿದ್ರು. ನಮ್ಮ ಅಕ್ಕನ ಹಸ್ಬೆಂಡ್ ಇಲ್ಲಿ ಕರ್ಕೊಂಡು ಬಂದಿದ್ದು, ಚೆನ್ನಾಗಿದೆ ನೋಡೋಣ ಬನ್ನಿ ಅಂತ. ನಾನು ಅವ್ರು ಹೇಳಿದಾಗ ನಾರ್ಮಲ್ ಅನ್ ನಾರ್ಮಲಾಗೆ ಹೆಂಗೋ ಇರುತ್ತೆ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಹೋದ್ಮೇಲೆ ನಾವೆಲ್ಲ ನೋಡಿ ವಾವ್ ಎಷ್ಟು ಚೆನ್ನಾಗಿದೆ ಈ ಪ್ಲೇಸು, ನಾವು ಬಂದೇ ಇಲ್ಲ ಅಂತ ಅನ್ನಿಸ್ತು. ಸೊ ಇವೆರಡು ಪಿಳ್ಳೆಗೆ ಹಿಡ್ಕೊಂಡು ನಾವು ಹೋಗಿ ಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಇದು ದೇವಸ್ಥಾನದೊಳಗೆ ಪಾಪು ದೇವ ಇದು ಕುಂಕುಮ ತಕ್ಕೊಳ್ಳೋದು, ಎಲ್ಲರಿಗೂ ಹಚ್ಚೋದು, ನಮಸ್ತೆ ಮಾಡೋದು, ಆಮೇಲೆ ಅಲ್ಲಿ ದೀಪ ಹಚ್ಚಿರ್ತಾರಲ್ಲ ಅದನ್ನು ನೋಡೋದು. ಸೊ ಅದು ನೋಡಿ ಇಲ್ಲಿ ನಮಸ್ತೆ ಮಾಡ್ತಾವಳೆ. <laughs> ಸೊ ಅದು ಅವಳಿಗೆ ಹೆಂಗೆ ಇದಾಗುತ್ತೋ ಗೊತ್ತಿಲ್ಲ, ನಾವಂತೂ ಹೇಳ್ಕೊಟ್ಟಿಲ್ಲ, ಅವಳಾಗ ಅವಳೇ ಎಲ್ಲಿ ಕಾಣಿಸಿದ್ರು ನಮಸ್ತೆ ಮಾಡ್ತಾಳೆ. ಒಟ್ಟು ದೇವ್ರ ಥರ ಅನ್ಸಿದ ತಕ್ಷಣ ಪಟ್ಟಂತ ನಮಸ್ತೆ ಮಾಡ್ತಾಳೆ. ಸೊ ಇದ್ರದ್ದೊಂದು ರೀಲ್ ಮಾಡೋಣ ಅಂತ ನಾನು ವೀಡಿಯೋಸ್ ಎಲ್ಲ ನಾನು ನಾನು ಯೂಟ್ಯೂಬಿಗೆ ಬೇಕಾಗಿರೋ ಥರ ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಒಂದು ರೀಲ್ಸ್ ಅಪ್ಲೋಡ್ ಮಾಡೋಣ ಎಲ್ಲರಿಗೂ ಗೊತ್ತಾಗಲಿ ಪ್ಲೇಸು ಅಂತ ಆ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇ ಸ್ವಲ್ಪ ಝೂಮ್ ಮಾಡಿ ನಿಮಗೆ ಹಾಕಿದ್ದೀನಿ ಇಲ್ಲಿ. ಸೊ ಸೇಮ್ ಮುಳ್ಳಯ್ಯನಗಿರಿ ಹೋದಾಗ ಹೆಂಗೆ ಅನಿಸುತ್ತೋ ಅಷ್ಟೇ ಚೆನ್ನಾಗಿದೆ ನೋಡೋಕ್ಕೆ. ನಮ್ಮ ಶಿವಮೊಗ್ಗದಲ್ಲಿ ಯಾವಾಗಾದರೂ ಬೇಜಾರಾದಾಗ ಈ ಒಂದು ಪ್ಲೇಸಿಗೆ ಹೋಗಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈ ಪ್ಲೇಸ್ದು ನಾನು ಏನದು ಫುಲ್ ಡೀಟೇಲ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆಯಿತಾ. ಇದು ನಿಮಗೆ ಎಲ್ಲಿ ಬರುತ್ತೆ ನಿಯರ್ ಅಂತ ಅಂದರೆ ಜೋಳದಾಳ್ ಅಂತ ಹೇಳ್ತಾರೆ, ಜೋಳದಾಳು ಕುಕ್ಕುಡ್ದಮ್ಮ ಅಂತ ಹೇಳ್ತಾರಲ್ವಾ, ಸೊ ಅಲ್ಲಿಗೆ ನಿಯರ್ ಇರುವಂಥ ಒಂದು ಪ್ಲೇಸ್ ಇದು, ಆಯಿತಾ. ನನಗೂ ಪರ್ಫೆಕ್ಟಾಗಿ ಅದು ಡಿಸ್ಟಿಕ್ಕೆಲ್ಲ ಅಂದರೆ ಸಾರಿ ತಾಲೂಕು ಆ ಊರಿನ ಹೆಸರು ಗೊತ್ತಿಲ್ಲದಕ್ಕೆ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ಸೊ ಜೋಳದಾಳಿಗೆ ಹೋಗೋ ರೋಡಲ್ಲಿ ನಿಮಗೆ ಸಿಗುತ್ತೆ, ಅಂದರೆ ಜೋಳದಾಳ್ ನಿಯರ್ ಇರೋ ಇರೋ ಅಂಥ ಊರಿದು, ಆಯಿತಾ. ಸೊ ನಾನು ನಿಮಗೆ ಗೂಗಲ್ ಮ್ಯಾಪಲ್ಲಿ ನಿಮಗೆ ಸರ್ಚ್ ಮಾಡಿದ್ರೆ ಮೇ ಬಿ ಸಿಗುತ್ತೆ. ಹೋ ಸೊ ಕೆಳಗಡೆ ಡೀಟೇಲ್ ಹಾಕಿರ್ತೀನಿ ನೋಡಿ. ಸೊ ಅದಾದಮೇಲೆ ನಮ್ಮ ತೋಟಕ್ಕೆ ಬಂದ್ವಿ. ನಮ್ಮ ತೋಟದ ಪಕ್ಕನೇ ಈ ಥರ ಒಂದು ಚಾನಲ್ ಹರ್ಕೊಂಡು ಹೋಗುತ್ತೆ. ಸೊ ನೀರು ಬಿಟ್ಟಿದ್ರು, ನೀರು ಬಿಟ್ಟರೆ ನಮಗೆ ತುಂಬ ಇಷ್ಟ ಆಟಾಡೋಕ್ಕೆ. ಸೊ ಪಾಪುಗೆ ಮೊದಲೇ ಕೇಳ್ಬೇಕಾ, ನೀರಲ್ಲಿ ಆಟಾಡಬೇಕಂದ್ರೆ ಯಾವ ಮಕ್ಳಿಗೆ ಆಸೆ ಇರಲ್ಲ. ಸೊ ಅವರಿಗೂ ನೀರಲ್ಲಿ ಆಟ ಆಡಿಸ್ಕೊಂಡು ನಾವು ಮನೆಗೆ ಹೋಗ್ತಾಯಿದ್ವಿ. ಸೊ ನೀರಲ್ಲಿ ತಣ್ಣೀರಲ್ಲಿ ಎಲ್ಲ ಹಿಂಗೆ ಆಡೋಕ್ಕೆ ಬಿಡ್ತೀರಲ್ಲ, ಏನೂ ಆಗಲ್ವಾ ಪಾಪುಗೆ? ಏನೂ ಆಗಲ್ಲ, ಇನ್ನೂ ಒಳ್ಳೇದದು ಮಕ್ಳಿಗೆ ಆಡಿಸಿ. ನನ್ನ ಪಾಪು ತುಂಬ ಸತಿ ಆಡಿದಾಳೆ ತಣ್ಣೀರಲ್ಲಿ, ಅವಳಿಗೆ ಯಾವತ್ತೂ ಶೀತ ಜ್ವರ ಹಂಗಾಗಿಲ್ಲ, ಆಯಿತಾ. ಸೊ ಸುಮ್ಮ ಸುಮ್ಮನೆ ಹಾಗೆ ಆಗ್ಬಿಡಲ್ಲ, ಆರಾಮಾಗಿ ಅವಕ್ಕೂ ಆಟಾಡೋಕ್ಕೆ ಬಿಡಿ, ಏನಾಗಲ್ಲ. ಸೊ ನಾನಂತೂ ತುಂಬ ತಣ್ಣೀರಲ್ಲಿ ಆಟಾಡೋಕ್ಕೆ ಬಿಟ್ಟಿದ್ದೀನಿ, ಯಾವತ್ತೂ ಏನೋ ಅವಳಿಗೆ ಸೀರಿಯಸ್ಸಾಗಿ ಹಿಂಗೆ ಆಡಿದ್ದಕ್ಕೆ ಬಂದಿದ್ದು ಆ ಥರ ಯಾವತ್ತೂ ನಾವು ನೋಡಿಲ್ಲ.
ಸೊ ಆಮೇಲೆ ನಾವು ಈ ಚಿಕ್ಕ ಪಾಪುನೂ ಆಡ್ತು. ನಮ್ಮ ಪಾಪಕ್ಕಿಂತ ಮೂರು ತಿಂಗಳು ಸಣ್ಣವಳು ಇವಳು ಅನಿಕಾ ಅಂತ. ಅವಳು ಆಟಾಡಿದ್ಲು, ತುಂಬಾ ಆಟಾಡಿದ್ಲು ಫಸ್ಟ್ ಟೈಮ್. ಅವಳು ಅಷ್ಟೇ, ಅವಳಿಗೆ ಆ್ಯಕ್ಚುಲಿ ಶೀತ ಇತ್ತು, ಶೀತನೇ ಹೋಗ್ಬಿಡ್ತು ಅವಳಿಗೆ. <laughs> ಸೊ ನೀರಲ್ಲಿ ಆಟಿದ್ದು ಆಟಾಡಿದ್ದಕ್ಕೆ. ಸೊ ಆರಾಮಾಗಿ ಆಟಾಡ್ಕೊಂಡು ಮನೆಗೆ ಬಂದ್ವಿ. ಇಬ್ಬರು ಮಕ್ಕಳಿದ್ರೆ ಅನಿಸುತ್ತೆ ಒಬ್ರಿಗೊಬ್ರು ಆಟಾಡ್ಕೊಂಡು ಚೆನ್ನಾಗಿರ್ತಾರೆ ಅಂತ. ಸೊ ಹೋಗ್ತಾ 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 ಜಗಳ ಆಡ್ತಾವಲ್ಲ, ಆವಾಗ ಇಬ್ಬರೂ ಒಬ್ಬರೇ ನೋಡ್ಕೊಳ್ಳೋದು ಭಾರಿ ಕಷ್ಟ ಆಗುತ್ತೆ. ಬಟ್ ಎರಡು ಮೂರು ದಿವಸಕ್ಕೆ ಚಂದ, ಮಕ್ಕಳು ಮಕ್ಕಳು ಆಡ್ಕೊತಾರೆ ಅಂತ ಹೇಳ್ತಾರಲ್ಲ ಅದನ್ನು. ಆಮೇಲೆ ನಾವು ನೆಕ್ಸ್ಟ್ ಡೇ ಗುಳಿ ಗುಳಿ ಶಂಕರಕ್ಕೆ ಬಂದಿದ್ದೀವಿ. ಸೊ ಇದನ್ನು ಅಷ್ಟೇ, ಇದೊಂಥರ ಟೆಂಪಲ್. ನಾನು ತುಂಬ ಟೆಂಪಲ್ಸ್ಗಳಿವೆಲ್ಲ ನೋಡಿರಲಿಲ್ಲ, ಶಿವಮೊಗ್ಗದಲ್ಲೇ ಇದ್ರೂ ಯಾವುದು ನೋಡಿರಲಿಲ್ಲ. ಸೊ ಎಲ್ಲ ನಮ್ಮ ಅಕ್ಕನ ಗಂಡ ಕರ್ಕೊಂಡು ಹೋದರು ಎಲ್ಲ ಕಡೆ, ಬನ್ನಿ ಹೋಗೋಣ ಅಂತ. ಎರಡು ದಿವಸ ಫ್ರೀಯಾಗೆ ಬರೀ ಟ್ರಿಪ್ ಹೊಡೆದಿದ್ದೀವಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಪಕ್ಕ ಪಕ್ಕನೇ ಎಷ್ಟು ಒಳ್ಳೊಳ್ಳೆ ಪ್ಲೇಸ್ ಇದೆ, ಎಂಥ ಒಳ್ಳೊಳ್ಳೆ ಇದಿದೆ ಅಂದರೆ ಎಲ್ಲೆಲ್ಲಿಂದನೋ ಬಂದು ಹೋಗ್ತಾರೆ, ನಾವು ಬರಲ್ವಲ್ಲಪ್ಪ ಅಂತ ಅನ್ಕೊತಾ ಇದ್ದೆ. ಸೊ ಇಲ್ಲಿ ಗುಳಿ ಗುಳಿ ಶಂಕರದಲ್ಲಿ ಅಲ್ಲಿ ಟೆಂಪಲ್ ಹತ್ರ ಎಲ್ಲ ಏನೂ ವೀಡಿಯೋ ಮಾಡ್ಕೊಳ್ಳೋಂಗಿಲ್ಲ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ಸೊ ನಾನು ವೀಡಿಯೋ ಮಾಡಿರಲಿಲ್ಲ. ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಒಂದು ಕೊಳ ಇದೆ ಆಯಿತಾ. ಸೊ ಕೊಳದಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಬಿಲ್ಪತ್ರೆ ಪೂಜೆ ಮಾಡಿ ನಿಮಗೆ ಕೊಡ್ತಾರೆ. ಸೊ ನೀವು ಅದನ್ನು ಪೂಜೆ ಮಾಡಿಸ್ಕೊಂಡು ತೊಗೊಂಡು ಬರಬೇಕು. ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಬೇಡಿಕೆನೋ ಏನೋ ಕೆಲಸ ಏನು ಅಂತ ನೀವು ತಿಳ್ಕೊಬೇಕು ಅಂತ ಅಂದ್ಕೊಂಡಿರ್ತೀರ ಅಂದ್ಕೊಳ್ಳಿ. ಸೊ ಈ ಥರ ಕೊಳದಲ್ಲಿ ನೀವು ಎಲೆ ಬಿಟ್ಟರೆ ತೇಲುತ್ತಲ್ವ, ಸೊ ಅಲ್ಲಿ ಮುಳುಗುತ್ತೆ. ಸೊ ಬಿಲ್ಪತ್ರೆ ಮುಳುಗುತ್ತೆ, ನಿಮ್ಮ ಕೆಲಸ ಬೇಗ ಆಗುತ್ತೆ, ಇಲ್ಲ ಆಗುತ್ತೋ ಇಲ್ಲೋ ಆಗುತ್ತೆ ಅಂದರೆ ಅದು ಮೇಲೆ ಬರುತ್ತೆ. ಸ್ವಲ್ಪ ಲೇಟಾಗಿ ಆಗುತ್ತೆ, ನಿಧಾನಕ್ಕಾಗತ್ತೆ ಅಂದರೆ ತುಂಬ ಲೇಟಾಗಿ ಮೇಲೆ ಬರುತ್ತೆ. ಸೊ ನಾನು ಸ್ವಲ್ಪ ಸ್ಟ್ರಾಂಗಾಗಿರೋದಕ್ಕೆ ಕೇಳಿದ್ದೆ ಆಯಿತಾ. ಹತ್ತತ್ರ ಒಂದು ಕಾಲು ಗಂಟೆ ಬಿಟ್ಟು ಮೇಲೆ ಬರ್ತಿದೆ ನೋಡಿ ಇವಾಗ. ಮತ್ತೆ ಅಗೇನ್ ನಾವು ಹಾಕಿದ್ದನ್ನ ನೋಡ್ಕೋಬೇಕು, ಅದನ್ನು ಮತ್ತೆ ನಾವು ತೊಗೊಂಬರ್ಬೇಕು ಮನೆಗೆ ಆಯಿತಾ. ಸೊ ನೋಡಿ ಇವಾಗ ಮೇಲೆ ಬರ್ತಿದೆ. ನನಗೆ ತುಂಬ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಿರೋದಕ್ಕೆ ನಿಮಗೆ ಗೊತ್ತಾಗ್ತಿದೆ, ಅಬ್ಸರ್ವ್ ಮಾಡ್ಬೋದು. ನೋಡಿ ಬಂದಮೇಲೆ ಅದನ್ನು ನಾವು ಕ್ಲೀನಾಗಿ ನೋಡ್ತಾ ಇರಬೇಕು, ಎತ್ಕೋಬೇಕು. ಎತ್ಕೊಂಡಾದಮೇಲೆ ಈ ಥರ ಅಲ್ಲಿ ಲಿಂಗ ಇರುತ್ತೆ, ಲಿಂಗದ ಮೇಲೆ ಹಾಕಿ ಸೊ ಅಲ್ಲೇ ಬರ್ತಿದ್ದಂಥ ನೀರಲ್ಲಿ ಈ ಥರ ಲಿಂಗಕ್ಕೆ ಅಭಿಷೇಕ ಮಾಡಿಸ್ತಾರೆ. ಸೊ ಅಭಿಷೇಕನ ಮಾಡಿ ನಿಮಗೆ ಅದನ್ನು ಒಂದು ಪೇಪರಲ್ಲಿ ಕಟ್ಟಿ ಕೊಡ್ತಾರೆ, ಮನೆಗೆ ಹೋಗಿ ಅದನ್ನು ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತಾರೆ. ಒಂದು ನಂಬಿಕೆ. ಸೊ ತುಂಬ ಕಡೆಯಿಂದ ಬಂದು ಇದನ್ನು ಕೇಳ್ತಾರೆ, ಏನೇನೋ ಅವ್ರದ್ದು ಬೇಡಿಕೆಗಳನ್ನ ಕೇಳ್ತಾರೆ. ನಾನು ತುಂಬ ನೋಡಿದ್ದೀನಿ, ಅಲ್ಲಿ ಹಿಂದೆ ನೀವು ನೋಡಿದ್ರೆ ಅಬ್ಸರ್ವ್ ಮಾಡ್ಬೋದು. ಸೊ ನಂದು ಕಾಲು ಗಂಟೆ ಟೈಮ್ ತೊಗೊಳ್ತು, ನಮ್ಮ ಅಕ್ಕ ಅವ್ರದ್ದು ನಮ್ಮ ಆಂಟಿದೆಲ್ಲ ಐದು ನಿಮಿಷಕ್ಕೆ ಬಂತು, ನಮ್ಮಮ್ಮಂದು ಬೇಗ ಬಂತು. ಆಮೇಲೆ ಮತ್ತೆ ಹಾಕಿದ್ರು, ಮತ್ತೆ ಬರಲೇ ಇಲ್ಲ. ಆ ಥರ ಹಾಕಿದ್ದೆಲ್ಲ ಅಬ್ಸರ್ವ್ ಮಾಡಿದ್ದೀನಿ ನಾನು. ಸೊ ಅದು ಒಂಥರ ಪ್ಲೇಸ್ ತುಂಬ ಚೆನ್ನಾಗಿತ್ತು ಆಯಿತಾ. ಸೊ ನೆಕ್ಸ್ಟು ಅಲ್ಲಿಂದ ನಾವು ಅಲ್ಲಿಗೆ ಆ ಟೆಂಪಲ್ಗೆ ತುಂಬ ನಿಯರ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮಾಲ್ಗುಡಿ ಡೇಸಿಗೆ ಬಂದ್ವಿ. ಇಲ್ಲಿ ಕೆಲವೊಂದು ಶೂಟಿಂಗ್ ಮಾಡಿದ್ದಾರೆ. ಸೊ ಅದರದ್ದನ್ನೇ ನೋಡಿ ಅಲ್ಲಿ ಮಾಲ್ಗುಡಿ ಡೇಸ್ದು ಸೀರಿಯಲ್ ಕೂಡ ಹಾಕಿದರು. ಅವರು ಯೂಸ್ ಮಾಡಿದಂಥದ್ದು ಅದೆಲ್ಲ ಏನೇನೋ ಒಂದು ಫೋಟೋಸು ಅದೆಲ್ಲ ಏನೇನೋ ಇಟ್ಟಿದ್ರು. ತುಂಬ ಚಿಕ್ಕದು ಬಟ್ ಚೆನ್ನಾಗಿದೆ. ಒಂದ್ಸಲ ಈ ಕಡೆ ಬಂದಾಗ ನೋಡ್ಕೊಂಡು ಹೋಗಿ. ಅಂದರೆ ಅದು ಸೀರಿಯಲ್ ನೋಡಿರ್ತಾರಲ್ಲ ಅವರಿಗೆಲ್ಲ ನಮ್ಮಮ್ಮ ಅವರೆಲ್ಲ ಹೇಳ್ತಿದ್ರು ನೋಡಿ ಈ ಥರ ಅಲ್ವಾ ಈ ಥರ, ಅವ್ರು ನೋಡಿದವರಿಗೆ ಮತ್ತು ಚೆನ್ನಾಗಿ ಇದಾಗತ್ತೆ. ಸೊ ಇದು ಆ್ಯಕ್ಚುಲಿ ರೈಲ್ವೆ ಸ್ಟೇಷನ್ ಆಯಿತಾ. ರೈಲ್ವೆ ಸ್ಟೇಷನಲ್ಲಿ ಈ ಥರ ಮಾಡಿದ್ದಾರೆ, ಅದು ನೆನಪಿಗಿರಲಿ ಅಂತ. ಸೊ ನೋಡಿ ಶಿವಮೊಗ್ಗಕ್ಕೂ ಟ್ರೈನ್ ಇದೆ, ಬರೀ ಒಂಬತ್ತು ರೂಪಾಯಿ ಅನಿಸುತ್ತೆ, ಮೂರು ರೂಪಾಯಿನೋ ಒಂಬತ್ತು ರೂಪಾಯಿನೋ ಆವಾಗ ಇದ್ದಿದ್ದು. ಇದು ನೋಡಿ ಬೆಂಗಳೂರು ಹಾಸನ್ ತನಕನೂ ಇಲ್ಲಿಂದ ಟ್ರೈನ್ ಇತ್ತು. ಎಲ್ಲಿ ಯಾವುದಪ್ಪ ಇದು, ಯಾವುದೋ ಅದ್ರ ರೈಲ್ವೆ ಸ್ಟೇಷನ್ ಹೆಸರೇನೋ ಇದೆ. ಸೊ ಅಲ್ಲಿಂದನೂ ಮಾಲ್ಗುಡಿ, ಮಾಲ್ಗುಡಿಯಿಂದ ಅಲ್ಲಿಗೆಲ್ಲ ಟ್ರೈನ್ಸ್ ಇತ್ತು ಅಂತ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಸೊ ಅಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು, ಮತ್ತೆ ಸಿಗ್.